ನಮಸ್ತೆ ವೀಕ್ಷಕರೇ, ಇವತ್ತು ನಾನು ಸಿಂಪಲಾಗಿ ಮಶ್ರೂಮ್ ಮಸಾಲಾನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ಒಂದು ಪಾಕೆಟಲ್ಲಿ ಮಶ್ರೂಮ್ ಬರುತ್ತಲ್ಲ, ಅದನ್ನು ನಾನು ಮಾರ್ಕೆಟಿಂದ ತಂದಿದ್ದೆ. ತಂದು ಅದ್ರ ತುದಿ ಭಾಗನ ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡು ಒಂದು ಬೌಲ್ಗೆ ಹಾಕಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ನಾನು ತೊಳ್ಕೊತಾ ಇದ್ದೀನಿ ನೋಡಿ. ಉಗುರು ಬೆಚ್ಚಕ್ಕಿರಬೇಕು, ಜಾಸ್ತಿ ಬಿಸಿ ಇರಬಾರ್ದು. ಆ ನೀರಲ್ಲಿ ನಾನು ಎರಡು ಟೈಮ್ ತೊಳ್ಕೊತೀನಿ ನೋಡಿ. ಎರಡು ಸತಿ ತೊಳೆದಾದ್ಮೇಲೆ ಇದನ್ನು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಒಂದರಲ್ಲಿ ಆರು ಭಾಗ ಆದರೂ ಮಾಡ್ಕೊಳ್ಳಿ, ಅಥವಾ ಒಂದರಲ್ಲಿ ನಾಲ್ಕು ಭಾಗ ಆದರೂ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕದಾಗಿದ್ದರೆ ಚಪಾತಿಗೆ ಎಲ್ಲ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆದಷ್ಟು ದಪ್ಪ ದಪ್ಪ ಇದ್ರೂ ಪರವಾಗಿಲ್ಲ, ನಿಮ್ಗೆ ಹೆಂಗೆ ಇಷ್ಟ ಹಾಗೆ ನೀವು ಕಟ್ ಮಾಡ್ಕೋಬೋದು. ನೋಡಿ, ಎಲ್ಲ ಮಶ್ರೂಮ್ನ ನಾನು ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡರ್ ಅಥವಾ ಅದಿಲ್ಲ ಅಂದರೆ ಚಿಕನ್ ಪೌಡರ್ ಇದನ್ನು ನಾವು ಆ್ಯಡ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಇದನ್ನು ಮಿಕ್ಸ್ ಮಾಡಿಟ್ರೆ ಮಶ್ರೂಮ್ ನೀರು ಬಿಡುತ್ತಲ್ಲ, ಪೌಡ್ರೆಲ್ಲ ನೀಟಾಗಿ ಮಿಕ್ಸ್ ಆಗಿರುತ್ತೆ ಮಶ್ರೂಮಲ್ಲಿ, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಅರಿಶಿನ ಪೌಡರ್ನ ಕೂಡ ನಾನಲ್ಲಿ ಆ್ಯಡ್ ಮಾಡಿದ್ದೀನಿ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಸ್ಪೂನಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಇದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು, ಆ ಥರ ಕಲಿಸ್ಕೊಳ್ಳೋಣ. ಒಂದು ಗಡ್ಡೆ ಅಥವಾ ಎರಡು ಗಡ್ಡೆಯಷ್ಟು ಚಿಕ್ಕ ಬೆಳ್ಳುಳ್ಳಿನ ನಾನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಶುಂಠಿನ ಕೂಡ ನಾನು ತುರಿದಿಟ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ಶುಂಠಿ, ಒಂದು ಚಿಕ್ಕ ಗಾತ್ರದಷ್ಟು, ದೊಡ್ಡ ಗಾತ್ರದ್ದು ಒಂದೆರಡು ಈರುಳ್ಳಿನ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು ಸಣ್ಣದಾಗಿ ಕಟ್ ಮಾಡ್ಕೋಬೇಕು ನೋಡಿ. ಚಿಕ್ಕ ಚಿಕ್ಕದಾಗಿ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಬೇಡೋಣ ಸೈಡ್ಗೆ.
ಇದ್ರದ್ದು ಮೇಲ್ಗಡೆ ಇರುತ್ತಲ್ಲ ಗಟ್ಟಿ ಗಟ್ಟಿ, ಅದನ್ನು ಹಾಕೋದು ಬೇಡ, ಅದನ್ನು ಸೈಡ್ಗೆ ಇಟ್ಬಿಡೋಣ. ಈಗ ಮೂರು ಟೊಮೊಟೊ, ನಾಲ್ಕು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೋಬೇಕಾಗತ್ತೆ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಇದನ್ನೇ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅನ್ನೋರು ಒಂದು ಮೂರು ಅಥವಾ ನಾಲ್ಕಷ್ಟೇ ಹಾಕ್ಕೊಳ್ಳಿ, ಯಾಕಂದರೆ ಖಾರದ ಪುಡಿ ಹಾಕೋತೀವಲ್ವ, ಹಾಗಾಗಿ. ಕೆಲವ್ರಿಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಆಗಲ್ಲ, ಆದರೂ ಟೇಸ್ಟಿಗೋಸ್ಕರ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಮೂರು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಬನ್ನಿ ಈಗ ನಾವು ಮಶ್ರೂಮ್ ಮಾಡೋಣ. ಒಂದು ಸ್ಟವ್ ಮೇಲೆ ಬಾಣಲಿನ ಇಟ್ಕೊಂಡು ಬಾಣಲಿ ಕಾದಾದ ನಂತರ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾದಾದ ನಂತರ ಶಹಜೀರಾನ ಹಾಕ್ಕೋಬೇಕಾಗತ್ತೆ. ಶಹಜೀರ ಹಾಕ್ಕೊಂಡ್ಮೇಲೆ ಬೆಳ್ಳುಳ್ಳಿ ಹೆಸಳನ್ನ ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ ನೋಡಿ. ಇದನ್ನು ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು, ಅಥವಾ ಡೈರೆಕ್ಟಾಗಿ ಬೆಳ್ಳುಳ್ಳಿನ ಹಿಂಗೆ ಹಾಕೋಬೋದು, ಸಿಪ್ಪೆ ಸುಲಿದಿದ್ದ ಬೆಳ್ಳುಳ್ಳಿನ. ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಹಾಗೆ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ದಪ್ಪ ಗಾತ್ರದ ಎರಡು ಈರುಳ್ಳಿ, ಇದನ್ನು ನಾನು ಎಣ್ಣೆಗೆ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಇದಕ್ಕೆ ಹಾಕೋಂಗಿಲ್ಲ. ಈಗ ಕಟ್ ಮಾಡ್ಕೊಂಡಿರೋಂಥ ಮೂರು ಟೊಮೊಟೊನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಒನ್ ಟೈಮ್ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಟೊಮೊಟೊ ಎಲ್ಲನೂ ನೀಟಾಗಿ ಮಿಕ್ಸ್ ಆಗಬೇಕು. ಹಾಗೆ ಎಣ್ಣೆ ಜೊತೆ ಒಂದೆರಡು ನಿಮಿಷ ಅದು ಬೇಯ್ಕೊಳ್ಳಿ. ಸ್ವಲ್ಪ ಬೆಂದಿದೆ ನೋಡಿ. ಸ್ವಲ್ಪ ಟೊಮೊಟೊ ಕರ್ಗೋ ತನಕ ಒಂದು ಸ್ವಲ್ಪ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಅದಾದ ನಂತರ ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ನೀರನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಇದನ್ನು ನಾವು ಬೇಯೋದಕ್ಕೆ ಬಿಟ್ಬಿಡೋಣ. ಬನ್ನಿ ಮತ್ತೊಂದು ಸ್ಟವ್ನಲ್ಲಿ ನಾವು ಒಂದು ಚಿಕ್ಕ ಬಾಣಲಿನ ಇಟ್ಕೊಂಡು ಅದಕ್ಕೆ ತುಪ್ಪ ಅಥವಾ ಬೆಣ್ಣೆ ಯಾವುದಿರುತ್ತೆ ಮನೆಯಲ್ಲಿ ಅದನ್ನು ಹಾಕ್ಕೊಂಡ್ರೆ ಮಶ್ರೂಮ್ ತುಂಬಾ ಟೇಸ್ಟ್ ಆಗಿರುತ್ತೆ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ಸ್ವಲ್ಪ ತುಪ್ಪನೇ ಹಾಕ್ಕೊಂಡಿದ್ದೀನಿ. ತುಪ್ಪ ಬೆಣ್ಣೆ ಬೇಡ ಅಂದವರು ಎಣ್ಣೆನೂ ಕೂಡ ಸೇರಿಸ್ಬೋದು. ಈಗ ಮ್ಯಾನಿಗೇಟ್ ಮಾಡಿರೋ ಮಶ್ರೂಮ್ನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ.
ಮಶ್ರೂಮ್ ನೀರು ಬಿಟ್ಟಿದೆ ಚೆನ್ನಾಗಿ. ಅದು ಚಿಕನ್ ಪೌಡ್ರ್ ಹಾಕಿದ್ನಲ್ಲ, ಅದೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಿದೆ ಮಶ್ರೂಮಲ್ಲೇ. ಈಗ ಕಟ್ ಮಾಡ್ಕೊಂಡಿದ್ನಲ್ಲ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಅದು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಸ್ವಲ್ಪ ನೋಡಿಕೊಂಡು ನೀರು ಅದು ಬೇಯೋಷ್ಟು ಮಾತ್ರ ನೀರನ್ನು ಹಾಕ್ಕೋಬೇಕಾಗತ್ತೆ. ನೀರು ಹಾಕ್ಕೊಂಡ್ಮೇಲೆ ನಾವು ಇದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ಈಗ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಅದು ಬೇಯೋ ತನಕ ನಾವು ಬಿಟ್ಬಿಡೋಣ. ಬನ್ನಿ, ಈಗ ಟೊಮೊಟೊ ಈರುಳ್ಳಿ ಎಲ್ಲ ಗ್ರೇವಿಯಾಗಿ ನೀಟಾಗಿ ಬೆಂದಿದೆಯಾ ಅಂತ ನೋಡೋಣ. ಎಲ್ಲನೂ ನಾವು ಕ್ಲೀನಾಗಿ ಮತ್ತೊಂದು ಟೈಮ್ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಕರ್ಗಿರಬೇಕು, ಆ ರೀತಿ ನಾವಿಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಈ ಟೈಮ್ನಲ್ಲಿ ಒಂದೆರಡು ಮೂರು ಸ್ಪೂನು ಧನಿಯಾ ಹಾಕೋಬೇಕು. ಧನಿಯಾ ಹಾಕ್ಕೊಂಡಷ್ಟು ಗ್ರೇವಿ ಗಟ್ಟಿ ಆಗ್ತಾ ಹೋಗುತ್ತೆ ನೋಡಿ. ಜಾಸ್ತಿ ನೀರಿದ್ದರೂ ಚೆನ್ನಾಗಿರಲ್ಲ, ಹಾಗಾಗಿ ಇಲ್ಲಿ ಗಟ್ಟಿ ಮಾಡಿಕೊಂಡ್ರೆ ಮಶ್ರೂಮ್ ಗ್ರೇವಿ ಅಥವಾ ಮಶ್ರೂಮ್ ಮಸಾಲ ತುಂಬಾ ಚೆನ್ನಾಗಿ ಬರುತ್ತೆ. ಆಲ್ರೆಡಿ ಎಲ್ಲ ಬೆಂದಿದೆ, ಬೆಳ್ಳುಳ್ಳಿ ಟೊಮೊಟೊ ಈರುಳ್ಳಿ ಎಲ್ಲ. ಬನ್ನಿ, ಇವಾಗ ಆ ಕಡೆ ನಾವು ಸ್ಟವ್ ಮೇಲೆ ಬಾಣಲಿನ ಇಟ್ಟಿದ್ವಲ್ಲ, ಮಶ್ರೂಮ್ ಬೇಯೋಕ್ಕೆ ಬಿಟ್ಟಿದ್ವಲ್ಲ, ಹತ್ತು ಹದಿನೈದು ನಿಮಿಷ ಆದಮೇಲೆ ಇದನ್ನು ನಾವು ಇದರಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದನ್ನು ಕ್ಲೀನಾಗಿ ಒನ್ ಟೈಮ್ ನಾವು ಮಿಕ್ಸ್ ಮಾಡೋಣ. ಮಶ್ರೂಮ್ ಎಲ್ಲ ಗ್ರೇವಿ ಜೊತೆ ನೀಟಾಗಿ ಬೆರಿಬೇಕು, ಆ ಥರ ನಾವು ಕ್ಲೀನಾಗಿ ಒನ್ ಟೈಮ್ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ವೀಕ್ಷಕರೇ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ನಿಮ್ಮ ಪ್ರೋತ್ಸಾಹ ಸಹಕಾರ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ಈಗ ಇದಕ್ಕೆ ಮ್ಯಾಚಿಂಗಾಗಿ ನಾವು ಪರೋಟಾನ ಒಂದೆರಡು ಪರೋಟಾನ ನೀಟಾಗಿ ಹಾಕ್ಕೊಂಬೇಡ ಅಂದ್ಬಿಟ್ಟು ನಾನಿವಾಗ ಪರೋಟ ಮಾಡ್ಕೋತಾ ಇದ್ದೀನಿ. ಚಪಾತಿ ಯಾವಾಗಲೂ ತಿಂತಾನೆ ಇರ್ತೀವಲ್ಲ, ಸೊ ಹಾಗಾಗಿ ಪರೋಟಾನು ಟೇಸ್ಟ್ ಮಾಡಬೇಕು ಅನ್ನಿಸ್ತು ಅಂದ್ಬಿಟ್ಟು ನಾನಿವತ್ತು ಪರೋಟ ಮಾಡ್ಕೋತಾ ಇದ್ದೀನಿ. ನೀವು ಚಪಾತಿ ಬೇಕಂದರೆ ಚಪಾತಿ, ಅಕ್ಕಿ ರೊಟ್ಟಿ ಏನಾದರೂ ಮಾಡ್ಕೊಂಡು ತಿನ್ಬೋದು, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸತಿ ನೀವು ಟಿಫನ್ಗೆ ಮಾಡ್ಕೊತೀನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಡಯೆಟ್ ಮಾಡ್ತೀರೋ ಅವ್ರಿಗೆ ಅಂತೂ ಇದು ತುಂಬಾ ಚೆನ್ನಾಗಿರುತ್ತೆ. ಚಪಾತಿ, ಪರೋಟ, ಅನ್ನ ಕಮ್ಮಿ ತಿನ್ನೋರಿಗೆಲ್ಲ ಇದು ತುಂಬಾ ಟೇಸ್ಟಿ ಅನಿಸುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಮಶ್ರೂಮು. ನೋಡಿ, ಮಶ್ರೂಮ್ ಮಸಾಲ ಗ್ರೇವಿ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಮಶ್ರೂಮ್ ಮಸಾಲ ಗ್ರೇವಿ ರೆಡಿಯಾಗಿದೆ. ಈ ರೀತಿ ನೀವು ಒಂದು ಸತಿ ಟ್ರೈ ಮಾಡಿ ವೀಕ್ಷಕರೇ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮಾಡಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ರಶ್ಮಿ ಜೆ ಲಾಗ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ, J B M kitchen ಫುಡ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಬಿಸಿ ಬಿಸಿ ಮಶ್ರೂಮ್ ಮಸಾಲ ಗ್ರೇವಿ ಪರೋಟ ರೆಡಿಯಾಗಿದೆ. ಮತ್ತೊಂದು ಒಂದೊಳ್ಳೆ ಲಾಗಲ್ಲಿ ನಾನು ನಿಮಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.
हाँ सर, आप किधर से फ़ोन कर रहे हो? प्रॉपर पे पंजाब। नहीं, हम इधर आके मशीन जो है ना, हम लोग करना है। आप क्या कर रहे हो?